ಇವತ್ತೇನು ನಾಡಿನ ಜನತೆ ಸಂಭ್ರಮದಲ್ಲಿದ್ದಾರೋ, ಇವತ್ತು 31, ಇವತ್ತು 12 ಗಂಟೆಗೆ, 12 ಗಂಟೆ ಮೀರಿದ ನಂತರ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಈ ಹೊಸ ವರ್ಷಕ್ಕೆ ನಮ್ಮ ಕಾಂಗ್ರೆಸ್ ವತಿಯಿಂದ ನಾನು ರಾಜ್ಯದ ಜನತೆಗೆ ಎಲ್ರಿಗೂ ಶುಭ ಕೋರ್ತಾ ಇದ್ದೀನಿ. ಹಾಗೆ ಈ ಕಳೆದೋದ 23ನೇ ವರ್ಷ, ಸೊ ಈ ವರ್ಷದಲ್ಲಿ ಏನೇ ಅಹಿತಕರ ಘಟನೆಗಳಾಗಲಿ ಇನ್ನೊಂದಾಗಲಿ ಏನೇ ನಡೆದಿದ್ರು ಜನ ಯಾವುದು BJP ಸರ್ಕಾರದಲ್ಲಿ ಏನೇ ನಡೆದಿರ್ಬೋದು, ಬಟ್ ಅದನ್ನು ಯಾವುದು ಮನ್ಸಿಗೆ ಹಾಕಬೇಡಿ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಜನಾಡಳಿತ ತುಂಬ ಚೆನ್ನಾಗಿ ನಡೀತಾ ಇದೆ. ಬಡವರಿಗೆ, ಎಕ್ಸ್ಪೆಷಲಿ ಬಡವರಿಗೆ ಎಲ್ಲದರಲ್ಲೂ ಅನುಕೂಲತೆಗಳು ನೋಡಿ. ಈ 5 ಯೋಜನೆಯಲ್ಲಿ ಎಷ್ಟು ಚೆನ್ನಾಗಿ ನಮ್ಮ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಎಂತೆಂಥ ಯೋಜನೆ ಕೈಗೊಂಡಿದ್ದಾರೆ. ಸೊ ಇದನ್ನು ಸದುಪಯೋಗ ಪಡಿಸ್ಕೊಂಡು ಇಡೀ ರಾಜ್ಯದ ಜನ ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಇನ್ನು ಮುಂದಕ್ಕೆ ಎಲ್ಲ ಸಂತೋಷವಾಗಿ ನಗನಗ್ತಾ ಇರಿ ಅಂತ ಹಾರೈಸ್ತಾ ಈ ಹೊಸ ವರ್ಷನ ಬರಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಶುಭ ಹಾರೈಸ್ತಾ ಇದ್ದೀನಿ, ಅದನ್ನು ಅಕ್ಸೆಪ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.